ಗಡಿಗ್ಯಾಗ ಅಡಿಗಿ ಆಮ್ಯಾಲ ನಿನ್ನ ನಡಿಗಿ ಎಲ್ಲಿದ್ಯೋ ನನ್ನ ಗುಡಿಗಿ?
ನಡಿ. ಹಾ, ಚಲೋ ಬಂದಾನ.
ಯಾವಲ್ಲಿ ಕೊಡ ಹೆಣ್ಣ, ನೀರ್ ಹೆಣ್ಣ, ಆ ಕೊಡ ಇಟ್ಟಿರೋ ಭೂಮಿ ಹೆಣ್ಣ.
ಹೌದು, ನೀರ್ ಹೆಣ್ಣ, ಹೆಣ್ಣ.
ನನ್ನಿಂದ ನಿನಗ ರೂಪ ಬಂದತಿ ವಿನಃ ನಿನ್ನಿಂದ ನನಗ ಬಂದಿಲ್ಲ.
ಹೌದು ಹೌದು ಯವ್ವ,
ನಿನ್ನ ಸ್ವತಃ ಬಾಯಿಲೆ ಹೇಳಿದೆ ಕೊಡದಾಗ ಸೂರ್ಯ ಕಾಣ್ತಾನಂತ ಹೇಳಿ.
ಹೌದಲ್ಲ,
ನಿನ್ನ ತೋರಿಸಿ ಇಲ್ಲೇ ಅದಾನ ಮೌಲ ಕಾಕ ಅನ್ನುವಂಥದ್ದನ್ನ ತೋರಿಸಿ ಕೊಡ್ಲಾಕ ನಿನ್ನ ಮ್ಯಾಲ ಸಾವರಿ ಸೀರೆ ಅನ್ನುವಂಥದ್ದು ಒಂದು ಮ್ಯಾಲ ಪೆಟ್ಟಿಗೆ ಬೇಕಾಗೈತಿ ಗಡಿಗೆ.
ಹೌದು ಹೌದ್ರಲ್ಲ.
ಮ್ಯಾಲ ಗಡಿಗೆ ಐತೆ ಅಂಟ್ಲೇನ ಇವನ ಮೌಲ ಕಾಕ ಅಂತ ನಿನಗೊಂದು ನಾಮಕರಣ ಬಂದೈತಿ. ಅದಕ್ಕ ಮ್ಯಾಲಿರುವಂತ ಗಡಿಗೆಗೆ ಹೆಸರು ಬಂದೈತಿ, ಒಳಗಿರುವಂತ ಜೀವಾತ್ಮಕ್ಕೆ ಬಂದಿಲ್ಲ.
ಎದಕ್ರಿ? ಹೌದಲ್ಲ, ಇಲ್ಲ,
ನಿನಗೆ ಒಂದ ಮಾತು ಹೇಳೀನಿ ಮೌಲ ಕಾಕ, ಕೇಳೋದು ಒಂದ ಮಾತು ಕೇಳೀನಿ.
ಹೌದ.
ಜೀವಾತ್ಮ ಬರ್ಬೇಕಾದ್ರೆ ಯಾವ ಬಾಕಲದಿಂದ ಬಂದತಿ, ಹೊಳ್ಳಿ ಯಾವ ಬಾಕಲದಿಂದ ಹೋಗೈತಿ ಅಂತ ಕೇಳೀನಿ.
ಅವಾಗ ಇವ ಏನ್ ಹೇಳ್ತಾನು?
ಅದಕ್ಕೆ ಬಾಕಲ ಐತೋ ಇಲ್ಲೋ ಈ ಶರೀರಕ್ಕ?
ಹ,
ಬರೇ ಒಂದು ಮನಿ ಒಳಗೆ ಹೋಗ್ಬೇಕಾದ್ರ ಒಂದು ಬಾಕಲ್ಲೇ ಹೋಗ್ತೀವ, ಆಮ್ಯಾಲ ಬರ್ಬೇಕಾದ್ರೂ ಅದ ಬಾಕಲ್ಲೇ ಬರ್ತೀವ.
ಹೌದಲ್ಲ, ಹೌದ್ರಿ.
ಏನ್ ನೀನು ಅದ ಬಾಕಲೆ ಬಂದು ಅದ ಬಾಕಲೆ ಹೋಗ್ಬೇಕಾದ್ರ ಬಾಗಲ ಹೆಸರು ಏನ್ ಈ ಶರೀರ ಒಳಗೆ ಹೋಗ್ಬೇಕಾದ್ರ ನೀ
ನಾವು ಕೇಳಿದ್ದೇವ್ರಲೆ.
ಕೇಳಿದಲ್ಲೇ ಮುಕ್ಕಳಿ ಬಡಿಯಾಗಿ ಇಟ್ಕೊಂಡು ಕೂತಾನು.
ಹಾ,
ನನ್ನ ಕೊಡದಾಗ ಕಾಣ್ತಾನು, ನನ್ನ ಗಡಿಗೆ ಕಾಣ್ತಾನು. ಏ ಕೊಡ ಬಿಟ್ಟು ಕೆಲಸ ಮಾಡ್ರಿ ಅಂದ.
ಮಾಡ್ರಿಪ್ಪ, ಮೂರು ಮಂದಿ ನೋಡೋನು.
ಈ ಗಡಿಗೆ ಸನೆ ಬರಂಗಿಲ್ಲ, ಗಡಿಗೆ ಸನೆ ಬರಂಗಿಲ್ಲ.
ಒಟ್ಟ ಬ್ಯಾಡಿವು
ಗಡಿಗೆ ನಿಮ್ಮಂಥವ್ರು ಎಷ್ಟೋ ಗಡಿಗೆ ಉಂಡ್, ಗಡಿಗ್ಯಾಗ ಉಂಡ್, ಗಡಿಗ್ಯಾಗ ತಿಂದ್, ಗಡಿಗೆ ತೊಳೆದ, ಗಡಿಗ್ಯಾಗ ಬಡದಾಡಿ ಎಷ್ಟೋ ಸತ್ತಾವ.
ಗಡಿಗ್ಯಾಗ. ಹ, ಹೌದ್, ಸತ್ತವ್ರಲ್ಲ.
ಅದ ಗಡಿಗ್ಯಾಗನ ಇದ ನಮ್ಮ ಗಡಿಗಿನ ಬೇಕಾಗೈತಿ ನಿಮ್ಮ ಗಂಡ ಹಾಡೋರಿಗೆ.
ಹ, ಕರೆ ಐತಲ್ಲ,
ಗಡಿಗೆ ಬಿಟ್ರ ಅಡಿಗಿನ ಇಲ್ಲ, ಗಡಿಗೆ ಬಿಟ್ರ ಅಡಿಗೆ ಸುಡಾಂಗು ಇಲ್ಲ.
ಕರೆ ಐತವ ಅಡಿಗೆ.
ಗಡಿಗಿದ್ದಾಗ ಅಡಿಗೆ, ಆಮ್ಯಾಲ ನೀ ಬಂದಿ ಜಗದಾಗ ಹೊರಗ.
ಹೌದು ಹೌದಲ್ಲ,
ಗಡಿಗ್ಯಾಗ ಅಡಿಗೆ, ಆಮ್ಯಾಲ ನಿನ್ನ ನಡಿಗೆ.
ನಡಿಗೆ.
ಎಲ್ಲಿದ್ಯೋ ನನ್ನ ಗುಡಿಗಿ?
ಹಾ, ಚಲೋ ಬಂದಾನ.
ಯಾವಲ್ಲಿದ್ದಿ?
ಹಾ, ಯಾವಲ್ಲ ಇದ್ದೀನಿ?
ನಾ ಬಂದ ಬಳಕ ನಿನಗ ನಾಮಕರಣ.
ಹೌದವ.
ನಾ ಬರೋಕ್ಕಿಂತ ಮೊದಲು ಬಂದೈತೇನೋ?
ಇಲ್ಲ.
ಅದಕ್ಕ ಈಗೇನು ಕೇಳತ್ತೀರಿಪ್ಪ?
ಏನಂತ ಕೇಳ್ತಾನ ಕಾಕ?
ಪರಮಾತ್ಮನದಿಂದ ಆಗೈತಿ ಅಲ್ಲ, ಪರಮಾತ್ಮ ಹುಟ್ಟಿಸ್ಯಾನೋ ಮತ್ತು ಒಳಗೆ ಕಾರುಣ್ಯದ ಸುದ್ದಿ ತಂದ ನೋಡ್ರಿ.
ಹಾ, ಕಾರುಣ್ಯ ತಂದಾನ, ಏನ್ ಕೇಳಿಲ್ಲ ಹೇಳಿಲ್ಲ ಏನೂ ಇಲ್ಲ, ಚಾಲು ಮಾಡ್ಯಾನ.
ನಾನು ಎಷ್ಟು ಕೇಳೇನಿ ಮೌಲ ಕಾಕ, ಅಟ್ಟ ಮಲಾಮ್ ಹಚ್ಚ.
ಖರೆ ಐತಿ,
ಎಟ್ಟ ಗಾಯಗಿರ್ತೈತಿ ಅಟ್ಟ ಮಲಾಮ್ ಹಚ್ಚ, ಮೈಯೆಲ್ಲ ಹಚ್ಕೊಲಕ್ ಹೋಗ್ಬೇಡ, ರಿಯಾಕ್ಷನ್ ಆಗ್ತೈತಿ ಹೊಳ್ಳಿ.
ಹತ್ತಿಲ್ಲ. ಹಾ, ಹುಣ್ಣು ಬೀಳ್ತಾವ.
ಹಂಗ ಕಾರುಣ್ವಿ ಸುದ್ದಿ ನಿನಗ ನಾ ಕೇಳಿಲ್ಲ.
ಹೌದು. ಇಲ್ಲ,
ನಾನು ನಿನ್ನ ಕಾರುಣ್ಯ ಬದ್ದಲ್ಲಿ ಕೇಳ್ರ ಅಟ್ಟ ಮತ್ತ ಇಷ್ಟೆಲ್ಲ ಹೇಳಿ ಕಾರುಣ್ಯದ ಹೇಳ್ಕೋತ ಬಂದ ಮತ್ತೆ ಮ್ಯಾಲ ಒಂದ್ ಹೆಸರು ಇಟ್ಟಾರ ನಮಗ.
ಹೌದಲ್ಲ. ಹಾ, ಏನಂತ ಇಟ್ಟಾನ್ರಿ?
ಈ ಕಾರುಣ್ವಿ ಒಳಗ ಎಲ್ಲ ನಮ್ಮ ಗಣಸರದ ಆತತ, ಅವ್ರದ ಆತತ ಎಲ್ಲ.
ಹಾ, ಎಲ್ಲ ಅವ್ರದ.
ನಿಮ್ಮ ಹೆಣ್ಮಕ್ಳದ ಏನೈತಿ ಅಂತ ಕೇಳತ್ಯಾರ ಅವತ್ತ.
ಹೌದು ಹೌದು ಅರ್ಲೆ.
ಮೊದಲ ಕರಿಜ ಅನ್ನುವಂತ ಒಬ್ಬ ದೈತ್ಯಿದ್ದ, ಅವ ಎಲ್ಲಾರ್ಗಿ ಮೆಕ್ಕಿದ್ದ.
ಹೌದ, ಮಿಕ್ಕಿದ್ದ.
ಅವನು ಹೊಡಿಲಕ್ಕ ನಂದಿ ಹೋದ, ನಂದಿ ಹೋದ ಬಳಕ ಅವನು ಮರ್ದನಾತು.
ಹಾ,
ಅದಕ್ಕ ಕಾರುಣಿ ಕರಿ ಮಾಡ್ತಾರ. ಈಗ ಕರಿ ಅನ್ನುವಂಥ ದೈತ್ಯಿದ್ದ, ಅದಕ್ಕೆ ತಂದ ಅವನಿಲ್ಲಿ ಕರಿ ಹರಿತಾರು ಅಂತ ಹೇಳಿದಿ.
ಆ ಹೇಳಿದ್ರಲ್ಲ.
ಇದ್ರೊಳಗ ಹೆಣ್ಮಕ್ಳದ ಒಟ್ಟ ಏನೋ ಕೂನಿಲ್ಲ ಅಂತ ಹೇಳ್ತಿ.
ಆ ಹೇಳ್ತಾನ್ರಲ್ಲ.
ಹೇಳ್ತಾನ ಕೇಳ ಮೌಲಕಕ್ಕ, ನನ್ನ ಕೂನ್ ಎಲ್ಲೈತಿ?
ಹೌದು, ಹೇಳ್ರಿವ.
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳ್ತಿ.
ಹೌದು.
ಏ ಕಾರುಣ್ವಿಯ ಸುದ್ದಿ ತಂದೆ ನಿತ್ತ ಮಂದ್ಯಾಗ, ಕೇಳಲಾರ್ದ ವಿಷಯ ಹೇಳತ್ತಿದೆ ನಿತ್ತ ಮಂದ್ಯಾಗ.
ಮಂದ್ಯಾಗ ಮಂದ್ಯಾಗ
ಇದರ ತಳ ತಗದ ಕೊಡ್ತನ ಕಾಕ ನಿನ್ನ.
ನಿನ್ನ ಕೈಯಾಗ
ಏ ಕಾರುಣ್ವಿ ಆಗ್ಬೇಕಾದ್ರ ದಗದ ಒಂದ ಎತ್ತು ಹ್ಯಾಂಗ?
ಹೆಂಗವ?
ಒಟ್ಟ ಹೆಣ್ಣಿನ ಕೂನ ಇಲ್ಲ ಅಂದಿ ಇದೇ ಹಬ್ಬದ, ನನ್ನ ಹೆಣ್ಣಿನ ಕೂನ ತಗದ ಕೊಡ್ತನ ಕಾರ ಹೊಯ್ಯಾಗ.
ಆಗ ನಿನ್ನ ಕೈಯಾಗ ಆಗೆ ಆಗ ಗಾಗೆ ಆಗ
ಕರಿ ಎಂಬು ದೈತ್ಯನಾಲ ಹೊಡಿಬೇಕಾದ್ರ ಕೇಳು ಆಗ.
ಏನಾಯ್ತು ತಂಗಿ?
ಆ ದೇವತೆಯರಿಗೆಲ್ಲ ಮಿಕ್ಕಿ ನಿಕ್ಕಿದ ಆಗಿನ ಗಳಿಗ್ಯಾಗ ನಾನಾ ತರ ದೇವತೆಯರ್ನೆಲ್ಲ ಹೊಡೆಯತ್ತಿದ್ದು ಆವಾಗ. ಅವನ ವಾದ ಮಾಡ್ಲಕ್ ಯಾರು ಹೋಗುವಾರಾಗಿದ್ರು ಆಗ. ಏ ಅಟ್ರ ಸಂಬಂಧ ಶಿವ ಪಾರ್ವತಿ ವಿಚಾರ ಒಂದ ಮಾಡ್ಯಾರಾಗ.
ಏನಂತ್ರಿವ?
ಆಗ ಪಾರ್ವತಿ ಹೇಳ್ತಾಳಪ್ಪ ಪರಮಾತ್ಮ, ಆ ದೈತ್ಯ ಹೊಡಿಬೇಕಾದ್ರ ಉಪಾಯ ಮಾಡೋಣ್ರಿ ಈಗ.
ಆತ್ಮಾಗ ಹಾಗೆ ಆಗ ಗಾಗೆ ಆಗ
ಹುಣ್ಣಿಮೆಗೊಮ್ಮೆ ಹುಗ್ಗಿ ಮಾಡುದ ದಗದ ನನಗ ಇರತೈತಿ.
ಹೌದಲ್ಲ?
ನಾನು ಹುಗ್ಗಿ ಮಾಡಿ ಉಂಗ್ರ ಉಗಿತನ ಹುಗ್ಗಿಯ ಒಳಗ. ಆ ಹುಗ್ಗ್ಯನ ಉಂಗ್ರ ಯಾರ ಅಗಲಾಗ ಬೀಳ್ತದೋ ಆಗ, ಅಗಲಾಗ ಬಿದ್ದವ್ರು ಹೋಗಿ ಹೊಡಿಯಬೇಕ ಅಂದಳು ದೈತ್ಯಾಗ. ಏ ಇಬ್ರು ಕೂಡಿ ವಿಚಾರ ಮಾಡಿ ಹುಗ್ಗಿ ಒಳಗ ಉಂಗ್ರ ಒಗದ್ರು.
ಹೌದುವ.
ಏ ಎಲ್ಲರೂ ನಾವು ಊಟಕ್ಕ ಕುಣಸಳ ದೇವತ್ಯಾರ್ನ್ಯಾವ.
ಆಗ
ಆ ಹುಗ್ಗಿ ನೀಡಗ ಉಂಗ್ರ ಬಿದ್ದಿತ್ತ ಬಸವಣ್ಣಪ್ಪಾಗ.
ಹಾಗೆ ಆಗ ಗಾಗೆ ಆಗ
ಬಸವಣ್ಣಪ್ಪನ ಅಗಲಿನೊಳಗ ಬಂಗಾರ ಉಂಗ್ರ ಹೋಗಿ ಬೇಕು.
ಏನಾಯ್ತವ ಮುಂದ?
ಏ ಮೊದಲ ಹೊನ್ನುಗಿ ಮಾಡತಾರ ಕೇಳಿ ಜಗದಾಗ. ಹೊನ್ನ ಹುಗ್ಗಿ ಅಂದ್ರ ಇದರ ಅರ್ಥ ತಿಳಿಸುವೆ ನಿನಗ.
ಆ ಹೊನ್ನ ಅಂದ್ರ ಬಂಗಾರ ಉಂಗುರಿಗೆ ಕರ್ದಾರಿ ಈಗ. ಏ ಹೊನ್ನ ಹುಗ್ಗ್ಯಾಗ ಬಿದ್ದದಕ್ಕಾಗಿ ಹೊನ್ನ ಹುಗ್ಗಿ ಆತು ಆಗ.
ಹೌದುವ.
ಏ ಇದರ ದಗದ ಹಿಂಗ ಐತಿ ಕೇಳೋ ಏನ ಮುಂದ ಬಸವಣ್ಣಪ್ಪ ಹೋಗ್ಯಾನ ದೈತ್ಯನ ಮರ್ದನ ಮಾಡಾಗ.
ಇದ್ರಾಗ ಹಾಗೆ ಆಗ ಹಾಗೆ ಆಗ ಹಾಗೆ.
ಏನತ್ತಮ್ಮ?
ಏನೈತವ?
ಅದಕ್ಕೆ ಹೇಳ್ತಾರೋ,
ಏನಂತ ಹೇಳ್ತಾನು?
ಪಾರ್ವತಿದ ಏನೋ ದಗದಿಲ್ಲತ್ತ, ಬರೇ ಗಣಮಕ್ಕಳ ದಗದ ಐತಿತ್ರಿ ಅದ್ರೊಳಗ.
ಹಾ, ಮೌಲ ಸಾಬ್ರು ಹೇಳ್ತಾರಲೆ.
ಹಂಗೇನಿಲ್ರಿ ಮೌಲಕಕ್ಕ,
ಪಕ್ಕಾ ಕೇಳ ಚಿತ್ತಿಟ್ಟ.
ನಿನಗೊಂದ್ ಮಾತು ಹೇಳ್ತಾನೆ ಕೇಳಪ್ಪ, ಬರೇ ಒಂದ ಕೈದಿಂದ ಚಪ್ಪಾಳಿ ಕೆಲಸ ಕೊಡಂಗಿಲ್ಲ.
ಹೌದವ.
ಆಕಿ ಬೇಕ.
ಏ ಬೇಕ.
ಕುತ್ರ ಮಾಯಿ, ನಿತ್ರ ಮಾಯಿ, ಎದ್ರ ಮಾಯಿ, ಬಿದ್ರ ಮಾಯಿ, ಸತ್ರ ಮಾಯಿ, ಸುಡುಗಾಡಕ್ ಹೋದ್ರು ಸೈತಿ ಮಾಯ ಬೆನ್ನ ಬಿಡಲಿ.
ಹೌದ. ಹೌದು ಹೌದ್ರಲ್ಲ.
ಎಷ್ಟೋ ಸಾಧ ಪುರುಷ, ಸಾಧು ಸತ್ಪುರುಷರ, ಸನ್ಯಾಸಿಗಳ, ಯೋಗಿಗಳ, ಭೋಗಿಗಳ ಸತ್ ಸತ್ ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರಲ್ಲ.
ನನ್ನ ಭೂಮಿ ಸತ್ತು ಹುಟ್ಟೇದೇನೋ?
ಇಲ್ಲ.
ಎಂತ ಹುಟ್ಟೈತೆ ಅಂದ್ರ ಇದಕ್ಕೆ ಸಾವ ಇಲ್ಲ.
ನಿಜವಾಗಿ ತಾಯಿ ಅದ.
ನಿನ್ನಂತಾವ್ ಸಾಧುಗಳ ಎಷ್ಟೋ ನನ್ನ ಮಣ್ಣಾಗ ಮಣ್ಣು ಮುಕ್ಕಿ ಹೋಗ್ಯಾವ, ಕರೆ ನನ್ನ ಭೂಮಿ ಸತ್ತಿಲ್ಲ.
ಹೌದ. ಇಲ್ಲಿವ.
ಅದಕ್ಕ ಹೊನ್ನುಗ್ಗಿ ಅಂದ್ರೆ ಎದಕ್ಕ?
ಹ.
ಹೊನ್ನಂದ್ರೆ ಹೆಂಗ?
ಹೆಂಗ್ರಿ?
ನಮ್ಮ ಪಾರ್ವತಿ ಕೈ ಒಳಗಿರುವಂತ ಬಂಗಾರ ಉಂಗುರ ಉಗದಕ್ಕಾಗಿ ಆ ಉಂಗುರಕ್ಕ ಬಂಗಾರ ದಿನಸಿಗ ಬಂಗಾರಕ್ಕನ ಹೊಣ್ಣತ್ತಾರ.
ಹ. ಹೌದು ಹೌದಿವ.
ಅದ ಹೊಣ್ಣ ಹುಗ್ಗಿ ಒಳಗ ಬಿದ್ದದಕ್ಕಾಗಿ ಹೊಣ್ಣುಗ್ಗಿ.
ಹ. ಖರೆ ಐತ್ಲ.
ಮೊದಲು ಬಸವಣ್ಣಪ್ಪಗ ಹುಗ್ಗಿ ತಿನ್ಸ್ಯಾರ.
ಖರೆ ಐತಿ.
ದೈತ್ಯನ ಮರದನಾಗ ಮಾಡ್ಲಕ್ ಹೋಗಿತ್ತ ಮುಂಚೆ ಹುಗ್ಗಿ ತಿನಿಸಿ ಬಸವಣ್ಣ ಇದು ನಿನ್ನ ಅಗಲಾಗ ಬಂದ ಉಂಗುರ ಬಿದ್ದೈತಿ ಅಂದ್ರ ನೀ ಮೊದಲು ನಿನ್ನ ಪಾಳ್ಯಕ ಬಂದತೆ, ನಿನ್ನ ಪಾಲಿಗೆ ಆ ಮರ್ದನ ಮಾಡೋದ ಕರಿಜಾಸುರ ದೈತ್ಯನ ಮರ್ದನ ಮಾಡಿ ಬರೋಗಂದಾಗ ಮೊದಲು ಎಲ್ಲಾರ ಕೂಡಿ ಉಂಗು ಹುಗ್ಗಿ ಉಣಿಸ್ಯಾರ.
ಹೌದಲ್ಲ. ಹ. ಹೌದು. ಹೌದ. ಉಣಸಿರಲೆ.
ಅದಕ್ಕೆ ನೋಡ್ರಿ, ಈಗ ಸದ್ದ ಭೂಮಿ ತಲೆ ಮ್ಯಾಗ ಎತ್ತುಗಳಿಗೆ ಮೊದಲಿನ ದಿವಸಿಗೆ ಮೈ ತೊಳೆದ ಪೂಜೆ ಮಾಡ್ಬೇಕಾದ್ರೆ ಮೊದಲು ಹುಗ್ಗಿ ಊಟ ಉಣಿಸ್ತಾರ.
ಹಾ.
ಅದಕ್ಕ ಹುಗ್ಗಿ ಯಾಕೆ ಉಣಿಸ್ತಾರೋ?
ಹೌದು ಹೌದಿವ. ಯಾಕ್ರಿ?
ನಮ್ಮ ಪಾರ್ವತಿ ಹಿಂದ ಕೊಟ್ಟಿರುವಂತ ಮಾತುಗಳ ನಡೆಸಿರುವಂತ ದಗದುಗಳು ಇಲ್ಲಿ ತನಕ ನಡ್ಕೋತ ಬಂದಾವ.
ಹೌದು ಹೌದ್ರಿ ಅವ.
ಹುಗ್ಗಿ ಉಣಿಸಿದ ಬಳಕ ಹೇಳ್ತಾರೆ, ಏ ಬಸವ, ಹೋಗ ದೈತ್ಯನ ಮರ್ದನ ಮಾಡಿ ಬರೋಗಂದಾಗ ಆ ದೈತ್ಯನ ಮರ್ದನ ಮಾಡ್ಲಕ್ ಹೋದ.
ಹ. ಹೌದು.
ಆ ದೈತ್ಯನ ಮರ್ದನ ಮಾಡಿ ಹೊಳ್ಳಿ ಬರಾಗ ದೈತ್ಯನ ಮರ್ದನ ಮಾಡ್ಯಾನ ಯಾವಾಗ ಬಸವಣ್ಣಪ್ಪನದು ಗೊತ್ತಾತು ನೋಡ.
ಹ. ಹ.
ಅವಾಗ ಇದರ ಮೈ ಎಲ್ಲ ಬಣ್ಣ ಹಚ್ಚಿ ಕಿಸಿಂದ ಮೆರವಣಿಗೆ ತೆಗೆದ್ರ ಬಸವಣ್ಣಪ್ಪಗ.
ಆವಾಗ ಏನಾಯ್ತು?
ಈಗ ನಾವೇನು ಮಾಡ್ತೀವಿ?
ಏನ್ ಮಾಡ್ತೀವ್ರಿ?
ಎತ್ತುಗಳ ಮೈ ತೊಳೆದ ಕಿಸಿಂದ ಕಲರ್ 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 ಮೈ ಎಲ್ಲ ಸಿಕ್ಕಾ ಕೊಡ್ತೀವಿ.
ಹೌದ್ರಲ್ಲ. ಹೌದು.
ನಾವು ಕೊಡ್ತೀವಿ ಕಲರ್ ಕಲರ್ ಸಿಕ್ಕ.
ಹೇ ಕೊಡ್ತೀವ್ರಲ್ಲ.
ಇಟ್ಟೆಲ್ಲ ಕಲರ್ ಕಲರ್ ಸಿಕ್ಕಾ ಕೊಡ್ತೀವಿ. ಅಷ್ಟೆಲ್ಲ ಆದ ಮೇಲತ್ತ ಬಸವಣ್ಣಪ್ಪ ಬರ್ಬೇಕಾದ್ರ ಹಂಗ ಬರ್ಲಿಲ್ಲ ಅವ.
ಮತ್ತೇನಾಯ್ತ್ರಿ? ಹ. ಹೆಂಗ ಬರ್ತಾನೆ ಬಸವಣ್ಣಪ್ಪ?
ಆ ಕರಿಜಾಸುರ ದೈತ್ಯನ ರುಂಡ ಕಡ್ಕೊಂಡು ಬಂದವ.
ಹೌದಲ್ಲ.
ಕೈಯಾಗ ರುಂಡ ತಗೊಂಡು ಬಂದ.
ರೋಡ್ ಹಿಡ್ಕೊಂಡ್ ಬಂದ.
ರುಂಡ ತಗೊಂಡ ಬಂದ ನಟ್ಟು ನಡಬಾರಕ ಅಗಸ್ಯಾಗ ಕಟ್ಟಿದ ಅದನ್ನ.
ಹೌದ.
ಅಗಸ್ಯಾಗ ಕಟ್ಟಿದಕ್ಕಾಗಿ ಈಗ ನಾವ ನೀವ ಕರಿ ಹರಿತೀವ್ರಿ.
ಕರಿ ಹರಿತೇವ್ರಲ್ಲ.
ಎತ್ತುಗಳು ಬಿಟ್ಟು ಕರಿ ಹರಿತಾರ ಈಗ ಸದ್ದಕ್ಕ.
ಹೌದು ಹೌದಲ್ಲ.
ಆ ಕರಿ ಟೈಮ್ದೊಳಗೆ ಯಾರ್ಯಾರು ಎಲ್ಲೆಲ್ಲಿ ಸಿಗ್ತಾರ ನೋಡ, ಅವ್ರವ್ರ ನಾಪತ್ತಾನ ಬೇಪತ್ತಾನ ಆಗ್ಬೇಕಾಗತ್ತೈತಿ ಅವ್ರಿಗೆ ಭೂಮಿ ತೇಲಿ ಮ್ಯಾಗಿನ.
ಹೌದು ಹೌದ್ರಿ.
ಯಾಕ?
ಯಾಕ್ರಿ?
ಆ ದೈತ್ಯನ ರುಂಡ ಅಲ್ಲಿ ಐತನ ಅಂತಲೇ ಓಡಾಡ್ಸಿ ಮಾಡ್ತಾರೆ ಇದನ್ನ ಕೆಲಸ.
ಕರಿ ಐತಲ್ಲ.
ಎತ್ತುಗಳು ಓಡಾಡ್ಸುದು ಎದಕ್ಕ?
ಆ ದೈತ್ಯನ ರುಂಡ ತಂದ ಅಗಶ್ಯಾಗ ಕಟ್ಟಿದಕ್ಕಾಗಿ ಇಷ್ಟೆಲ್ಲ ಮಾಡ್ಬೇಕಾಗೈತಿ.
ಹೌದು.
ಹೊಳ್ಳಿ ಇದ್ರೊಳಗಿಂದ ಒಂದು ಪ್ರಶ್ನೆ ನಾ ಕೇಳ್ತೀನಿ ನಾ.
ಹಾ, ಕೇಳ್ರಲ್ಲ ಮೌಲ ಸಾಹೇಬ್ರಿಗೆ.
ಇದ್ರೊಳಗಿಂದ ಪ್ರಶ್ನೆ ಯಾಕಪ್ಪ ಅಂದ್ರೆ, ಈಗ ನಾವು ನೀವು ಹಚ್ತೀವಿ ಎತ್ತುಗಳಿಗೆ ಯಾವ ಕಲರ?
ಹಾ, ಯಾವ್ದ್ರಿ?
ಹಸರು ಹಚ್ತೀವು, ಕೆಂಪು ಹಸರು ಹಚ್ತೀವು, ಗುಲಾಬಿ ಕಲರ್ ಹಚ್ತೀವು, ಮತ್ತ ಮೇಲಾಗಿ ಅರಿಶಿನ ಬಣ್ಣ ಹಚ್ತೀವು.
ಹೌದು. ಹಸ್ತವ್ರಲ್ಲ.
ಆದ್ರ ಹುಲಮಂಜ ಹಚ್ತಾರ ಈಗ ಬಸವಣ್ಣಪ್ಪ ಹುಲಮಂಜ.
ಹಾ, ಹುರ್ಬಂದ್ ಹಸ್ತವ್ರಲ್ಲ.
ಹುಲಮಂಜ ಹಚ್ಚಬೇಕಾದ್ರ ಆ ಹುಲಮಂಜಕ್ಕ ಬಸವಣ್ಣಪ್ಪಗ ಏನು ಸಂಬಂಧ ಐತಿ?
ಹೌದು ಹುಲಿ, ಇಂಥ ವಿಷಯ ಕೇಳ್ರಿ.
ಅದಕ್ಕ ಪಾರ್ವತಿ ಇನ್ನೊಂದು ಮಾತು ಹೇಳ್ಯಾಳ ಅಲ್ಲಿ.
ಏನಂತ ಹೇಳ ತಾಯಿ?
ಉಂಗ್ರ ಏನ ಹಾಕಿದಳ ಆಕಿ ಅಗಲಾಗ.
ಹೌದಲ್ಲ.
ಅವ ಒಂದ ಯವ್ವ ಅಗಲಾಗ್ರೆ ತಾನ ನಿನ್ನ ಉಂಗುರ ಬಂದ ನನ್ನ ಅಗಲಾಗ ಬಿತ್ತ.
ಬಿದ್ದೈತ್ಲ.
ದೈತನ್ರೇ ಮರ್ದನ ಮಾಡ್ಲಾಕ ನಾ ಹೋಗ್ಬೇಕಾತ.
ಹೌದಲ್ಲ.
ದೈತನ ಹೊಡೆದು ಬರ್ತನ ಖರೆ, ಈ ಉಂಗುರದ ನನಗೊಂದು ಕೂನ ಕೊಡ್ಲ ಅಂದ ಬಸವಣ್ಣ.
ಹೌದಲ್ಲ.
ಅವಾಗ ಹೇಳ್ತಾಳು, ಏ ಬಸವಣ್ಣ, ಈ ಹುಗ್ಗಿ ಒಳಗ ಬಿದ್ದಿರುವಂತ ಉಂಗುರ ನಿನ್ನ ಪಾಲಿಗೆ ಬಂದತ್ತೆ ಅಂದ್ರ ಅದು ನಿನಗ ಇರ್ಲಿ, ಹೊಳ್ಳಿ ನಾ ತಗೊಳಂಗಿಲ್ಲ ಅಂದಾಳಕಿ.
ಏನಂತ ಹೇಳ್ತಾಳ ತಾಯಿ? ಹೌದು.
ಹೆಂಗ ಕಾರುಣಿ ಒಳಗ ನಿನ್ನ ಮೆರವಣಿಗೆ ತೆಗಿತಾರೆ.
ತೆಗಿತಾರು.
ನಿನ್ನ ಮೆರವಣಿಗೆ ತೆಗಿಬೇಕಾದ್ರೆ ಇದ ನನ್ನ ಬಳ್ಳಾಗಿನ ಉಂಗುರ ನಿನ್ನ ಕೋಡಿ ಕೋಡಬಡಿ ಆಗಿ ಉಳಿಲಿ ಮಗನ ಹೋಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಲ ನಮ್ಮ ಆದಿಶಕ್ತಿ ಪಾರ್ವತಿ.
ಹೌದು ಹೌದು.
ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕಾನು ನಿಮ್ಮ ಬಸವಣ್ಣಪ್ಪಗ ಗಂಡ ಬೆಳಸಲಾಕ ಬಂದರ್ಲೆ ಬಸವಣ್ಣಪ್ಪ.
ಬಂದಾರಲ್ಲ.
ನಿಮ್ಮ ಕೋಡ್ನ್ಯಾಗ ಸಹಿತ ನನ್ನ ಖೂನ್ ಐತಿ.
ಯಾವತ್ತೂ ಸದೋಗಾಲ ಐತಿ.
ನಿನಗ ಹುಗ್ಗಿ ಉಣಿಸದಕಿನ, ಉಣಿಸದಕಿನ, ಜೋಪಾನ ಜತನ ಮಾಡಿದಕಿನ.
ನಾವರ್ಲೆ. ಹೌದ. ನಾವರ್ಲೆ.
ಒಮ್ಮೆ ನಿಮ್ಮ ಅಪ್ಪ ಕೊಳೆಂಬಿದ್ದಾಗ ಅವನ ಮುಕ್ಕಳಿ ಬಡ್ಡ್ಯಾಗ ತಗೊಂಡು ಸವಾರಿಗೆ ಅಟ್ಟ ಎದ್ದು ಬಿಡ್ತಾನ ನೀನು.
ಖರೆ ಖರೆ ಐತಿ.
ನೀ ಅವನ ಕೈಯಾಗಾದ್ರ ಬರೇ ದುಡಿದ, ನನ್ನ ಕೈಯಾಗ ಉಂಡು ತಿಂದ ಜೋಪಾನಾಗಿ ನೀನು.
ಹೌದು.
ತಮ್ಮ ತಗೊಂಡ್ ಬರೋ. ಅದಕ್ಕೆ ಏನ್ ಹೇಳ್ತಾರೋ?
ಏನಂತ ಹೇಳ್ತಾರ ತಂಗಿ?
ಏನೋ ಒಂದು ಮಾತು ಹೇಳ್ಯಾರಿ.
ಮತ್ ಯಾವ ಮಾತ?
ಒಟ್ಟ ಮಕ್ಕಳಾಗಬೇಕಾದ್ರ ಗಂಡ ಇಲ್ಲದ ಮಕ್ಕಳು ಹೆಂಗಾಗ್ತಾವು? ಅಪ್ಪ ಬೇಕ.
ಹಾ, ಅಪ್ಪ ಬೇಕಂದ.
ಅಪ್ಪ ಇದ್ರ ಮಕ್ಕಳಾಗ್ತಾವ, ಇರ್ಲಿಕ್ಕ ಮಕ್ಕಳಾಗಲಕ್ಕ ಬರಂಗಿಲ್ಲ. ತಂದೆಯಿಂದ ತಾಯಿ ಆಗ್ತೀನಿ ಅಂತ ಹೇಳತ್ಯಾರ.
ಆ ಮೌಲಕಾಕ ಹೇಳ್ತಾನ.
ಅದಕ್ಕೆ ಹೇಳ್ತಾನೆ ಕೇಳಿ ನಿನಗೆ ಎಲ್ಲೆಲ್ಲಿ ಏನೇನಾಗೈತಿ.
ಹೇಳವ, ಅವನು ಬಿಡಬೇಡ ಸಡ್ಡ.
ಇದು ಅಲ್ಲದ ಮೌಲ ಕಾಕ ಮತ್ತೇನ
ಹೌದ.
ಏ ಮಕ್ಕಳ ಸುದ್ದಿ ತಂದ ಇಟ್ಟಿ ಸಲಗರ ಊರಾಗ. ಗಂಡ ಇರ್ಲಾರ್ದ ಮಕ್ಕಳ ಆಗೋದಿಲ್ಲ ಅಂದಿ ಮನಿಯಾಗ. ಕಾಕ ಮಕ್ಕಳ ಸುದ್ದಿ ತಗದ ಕೊಡವೆ
ನಿನ್ನ ಕೈಯಾಗ.
ಏ ಪರಮಾತ್ಮನ ಮಗ್ಗಲ ಒಳಗ ಪಾರ್ವತಿ ಎದ್ದಾಳಾಗ.
ಹೌದಲ್ಲ.
ಒಟ್ಟ ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಿಲ್ಲ ತಮ್ಮ ಅವಂಗ ಯಾಕ ಮಕ್ಕಳ ಇಲ್ಲ ತಿಳಿಸ್ಬೇಕ.
ನನಗ
ನಿನಗ ಆಗ ಗಾಗೆ ಆಗ
ಗಂಡ ಇರ್ಲಾರ್ದ ಮಕ್ಕಳಾಗೋದಿಲ್ಲ, ಗಂಡ ಇದ್ರ ಮಕ್ಕಳಾಗ್ತಾವ, ಇರ್ಲಿಕ್ಕ ಆಗಂಗಿಲ್ಲ.
ಹೌದು, ಆಗಂಗಿಲ್ಲ ಅಂತ ಹೇಳಿರಲ್ರಿ.
ಪರಮಾತ್ಮನ ಮಗಲಾಗ ಪಾರ್ವತಿ 24 ತಾಸದಾಳ, ಗಂಡ ಹೆಂಡತಿ ಒಂದ ಜಾಗನೊಳಗ 24 ತಾಸದಾರ ಖರೆ, ಮಕ್ಕಳ ಮಾಡೋ ತಾಕತ್ತಾಗಿಲ್ಲ ನಿನ್ನ ಪರಮಾತ್ಮಗ.
ಹೌದು ಹೌದು ಯವ್ವ. ಹಾ,
ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ, ಮಂತ್ರಪಿಂಡದಿಂದ ಆಗ್ಯಾವ ಎಟ್ಟೋ.
ಖರೆ ಐತಿ. ಇಲ್ಲ. ಹೌದು ಹೌದು.
ಭೋಗ ಕೊಟ್ಟು ಕೂಟ ಕೊಟ್ಟ ಮಕ್ಕಳ ಮಾಡೋದು ಬೇರೆ, ಈ ಮಂತ್ರಪಿಂಡದಿಂದ ತಯಾರು ಮಾಡೋ ಮಕ್ಕಳ ಬೇರೆ.
ಹಾ, ಖರೆ ಐತಿವ.
ಹಂಗ ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ ಖರೆ, ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಹೌದು. ಇಲ್ಲ
ಬ್ರಹ್ಮನ ಮಗಲಾಗ ಸರಸ್ವತಿ ಅದಾಳ ಖರೆ, ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಇಲ್ಲ.
ನೀ ಹೇಳ್ತಿ ಮೌಲ ಕಾಕ ಗಂಡಿದ್ರ ಮಕ್ಕಳಾಗತ್ತವತ್ತು, ಇವ್ರಿಗೆ ಯಾಕೆ ಆಗಿಲ್ಲ?
ಯಾಕಾಗಿಲ್ಲ ಮೌನ?
ಏನ್ ಕಾರಣಕ್ಕಾಗಿಲ್ಲ? ಗಂಡ ಮಗಲಾಗಿದ್ರು ಮಕ್ಕಳಾಗಿಲ್ಲ. ಬಂದ ಮುಂದಿನ ಸಂಧಿಗೆ ಹೇಳ, ಇದರ ಸಂಬಂಧ ಮಕ್ಕಳಾಗಿಲ್ಲ.
ತಲೆ ಕೆಟ್ಟೈತಿ. ಒಂದು ಧಾರವಾಡಕ್ಕೆ ಹೋಗೋಣ ಅಂತ ನಾ ಮೂರು ಮಂದಿನ
ನಿಮ್ಮನ್ನ ಟಿನ್ನಿ ಕೆಟ್ಟು ತಕ ಬಿಡಂಗಿಲ್ಲ.
ಬರೀರಿ ಕೂಡ ತಲೆಯಾಗ ಹೋಗ್ಲಿ ಆ ಕಡೆ.
ಅಲ್ಲ, ಏನ್ ಹೇಳತ್ತೀರಿ, ನಾವ್ ಕೇಳತ್ತೀವಿ ಏನ?
ಹಾ ಹಾ,
ಮತ್ತಿನ ಒಟ್ಟ ಗಂಡ ಇದ್ರ ಅಷ್ಟ ಮಕ್ಕಳಾಗ್ತಾವಂದಿ.
ಹೌದು ಹೌದ್ರಲ್ಲೇ.
ಗಂಡನ ಮಾಡ್ಕೊಳ್ಳಾರ್ದ ಮಕ್ಕಳ ಮಾಡಿದವ್ರ ಸುದ್ದಿ ಹೇಳ್ತಾನೆ ಕೇಳ.
ಹೇಳ್ರಿ ಅವ್ವ.
ಗಂಡ ಇರದಿದ್ರ ಒಟ್ಟ ಮಕ್ಕಳಾಗುವುದಿಲ್ಲ.
ಯಾಗ ಹೌದ.
ಏ ಕಲ್ಯಾಣದೊಳಗಿನ ಸುದ್ದಿ ತಗದ ಕೊಡವೆ ಎನ ಮ್ಯಾಗ.
ನಿನಗ
ಅಕ್ಕ ನಾಗಮ್ಮಂತ ಇದ್ಳು ತಮ್ಮ ಕಲ್ಯಾಣದೊಳಗ.
ಒಳಗ
ಒಂದ ತಿಂಗಳ ಪುರಾಣ ಚಾಲೋ ಎತ್ತ ಕೇಳಿ ಆವಾಗ. ಏ ಪುರಾಣ ಚಾಲೋ ಎತ್ತ ಸಾಧು ಸತ್ಪುರುಷರ ಉಣತಿದ್ರು.
ಖರೆ ಐತಲ್ಲ.
ಅವರ ಉಣ್ಣು ಅಗಲಗ ಅನ್ನ ಉಳದಿತ್ತು.
ಆವಾಗ
ಆ ಅಗಲಿನ ಅನ್ನ ತಂದ ಇಟ್ಟರ ಬಾಂಡೆ ತೊಳೆಯುವಾಗ.
ಆಗ ಆಗ ಆಗ
ಬಾಂಡೆ ತೊಳಿಲಾಕಂತ ಅಕ್ಕ ನಾಗಮ್ಮಲ್ಲಿ ನಿಂತಿಳಾಗ
ಮತ್ತೇನೈತವ?
ಅನ್ನ ಅಗಲ ಮಾತ್ರ ಹತ್ತಿ ತಪ್ಪ ಆಕಿಯ ಕೈಯಾಗ. ಅನ್ನ ಚೆಲ್ಲಿದರ ಪಾಪ ಆಗ್ತದಂದ್ಳು ಮನದಾಗ. ಅನ್ನ ಚೆಲ್ಲಬಾರ್ದಂತ ಅನ್ನ ತಿಂದಳ ತನ್ನ ಹೊಟ್ಯಾಗ. ಏ ಅದೇ ಅನ್ನ ಉಂಡ ಬಳಕ ಕೆಲವೊಂದ ದಿನ ಕಳೆದು
ಏನಾಯ್ತವ ಮುಂದ?
ಏ ತುಂಬಿ ಗರ್ಭವತಿ ಆಗಿ ನಿತ್ತಳ ಆಗಿನ ಗಳಿಗೆ ತಮ್ಮ ಊರ ಮಂದಿಗೆ ಚಿಂತೆ ಬಿದ್ದಿತ ಕೇಳ್ರಿ ಆವಾಗ.
ಆಗ ಆಗೆ ಆಗ ಆಗೆ ಆಗ
ಈಕಿ ಎಲ್ಲ ಲಗ್ನ ಆಗೇ ಎಲ್ಲ ಗರ್ಭವತಿ ಆಗ್ಯಾಳಿ.
ಖರೆ ಐತ್ ತಂಗಿ.
ಊರ ಮಂದಿ ಮಾತ್ರ ಬೇಯತಾರ ಬಾಯಿಗೆ ಬಂದಂಗ. ಯಾವ ಹಾದರ ಪಿಂಡ ಹೊತ್ತಿ ನಿನ್ನ ಹೊಟ್ಟಿಯ ಒಳಗ. ಇಂಥ ಸಾಡೆ ಸಾತ ಇರಬಾರ್ದಂದ್ರ ಮನಿಯ ದಂಡ್ಯಾಗ. ಏ ಅಕ್ಕನಾಗ ಮೆದ್ದಕಿ ಕೈಯ ಮುಗದ ಎಲ್ಲರಿಗೆ ಹೇಳತಾಳು.
ಏನಂತ ಹೇಳ್ತಾಳ ತಾಯಿ?
ಏ ಪರ ಪುರುಷನ ಕಣ್ಣ ಎತ್ತಿ ನೋಡಿಲ್ರಿ, ನನ್ನ ಮ್ಯಾಲ ಅಪವಾದ ಇಡಬೇಡ ಅಂದಳ ಕೂಡಿದ ಮಂದ್ಯಾಗ.
ಆಗೆ ಆಗ ಆಗೆ ಆಗ ಆಗೆ.
ಎಷ್ಟ ಪರಿ ಕೇಳಿದರ ಕರುಣೆ ಜನಕ ಬರಲಿ.
ಮತ್ತೇನಾಯ್ತು ಮುಂದ?
ಏ ಕಲ್ಲ ತಗೊಂಡ ಒಗಿಯತ್ತಿದ್ರು ನಾಗಮಗ ಆವಾಗ. ಎಷ್ಟರೊಳಗ ಅಕ್ಕಿ ಹೊಟ್ಟೆನ ಕೂಸ ಮಾತಾಡ್ತಿತ್ತಾಗ. ಹೊಟ್ಟಿ ಒಳಗಿನ ಕೂಸ ಒದರಿ ಹೇಳತ್ತಿತ್ತು ಮಂದ್ಯಾಗ. ಏ ನನ್ನ ತಾಯಿ ಕೆಟ್ಟ ಕೆಲಸ ಮಾಡಿಲ್ಲಂತ ಹೇಳತೇತ.
ಹೌದ್.
ಏ ಅನ್ಯಾಯ ಇಲ್ಲದ ಅಪವಾದ ಇಡಬೇಡ್ರಿ ನಮ್ಮವನ ಮ್ಯಾಗ, ನಾನೇ ಚನ್ನ ಬಸವಣ್ಣ ಹುಟ್ಟಿ ಬರ್ತ ನಂದು.
ಆಗ ಆಗೆ ಆಗ ಆಗೆ ಆಗ ಆಗೆ.
ಅಲ್ಲ, ಕಲ್ಯಾಣದೊಳಗ ಅಕ್ಕ ನಾಗಮ್ಮ ಬರೇ ಭಕ್ತಿದಿಂದ ಪ್ರಸಾದ ಸೇವನೆ ಮಾಡಿದಕ್ಕಾಗಿ ಚನ್ನ ಬಸವಣ್ಣ ಜನ್ಮ ತಾಳಿ ಬಂದ ಅಕ್ಕ ನಾಗಮ್ಮನ ಹೊಟ್ಟೆಯೊಳಗ ಬೇಕಂದ್ರ ಬಸವಣ್ಣಪ್ಪನ ಚರಿತ್ರೆ ಒಳಗ ಉಲ್ಲೇಖ ಮಾಡಿಟ್ಟಾರ ಇದನ್ನ.
ಏನೈತವ? ಹೌದು. ಓದಿ ನೋಡ.
ಪುರಾಣ ನನ್ನ ಮನಿದು ಅಲ್ಲ ಮೌಲಕಕ್ಕ, ಪುರಾಣ ನಿನ್ನ ಮನಿದು ಅಲ್ಲ.
ಖರೆ ಐತವ.
ಆ ಎಲ್ಲಕ್ಕೂ ಸುಳ್ಳು ಅನುಭವದ ಶಾಸ್ತ್ರ ಪುರಾಣಕ್ಕೆ ನಾವು ಸುಳ್ಳು ಅಲ್ಲಕ್ಕೆ ಬರಂಗಿಲ್ಲ.
ಹೌದು. ಖರೆ ಐತ್ರಲ್ಲ.
ಸಾಕ್ಷಾತ್ ಬಸವಣ್ಣಪ್ಪನ ಪುರಾಣದೊಳಗ ಬರೆದಿಟ್ಟಾರು.
ಹ.
ಚನ್ನ ಬಸವಣ್ಣ ಹುಟ್ಟಿ ಬರಬೇಕಾದ್ರ ಅಕ್ಕ ನಾಗಮ್ಮಗ ಯಾವ ಗಂಡ ಇದ್ದಿದ್ದಿಲ್ಲ.
ಇಲ್ಲ.
ಗಂಡ ಇರ್ಲಾರ್ದನ ಮಗುವಿಗೆ ಜನ್ಮ ಕೊಟ್ಟಳ, ಅವನೇ ಚನ್ನ ಬಸವಣ್ಣ ಕಲ್ಯಾಣದೊಳಗೆ ಹುಟ್ಟಿ ಬಂದವ.
ಹೌದು ಹೌದು, ಹುಟ್ಟಿ ಬಂದ್ರಲ್ಲ.
ಬಸವಣ್ಣಪ್ಪಗಳು ಬಾಳ ಮಂದಿ ಅದಾರ.
ಬಾಳ ಮಂದಿ ಅದಾರಿ, ಯಾರ್ಯಾರ?
ಒಬ್ಬೊಬ್ರು ಒಂದೊಂದು ದಗದಕ್ಕೆ ಉತ್ಪನ್ನ ಆಗ್ಬೇಕಾಗೈತಿ.
ಹೌದ್ರಿ.
ಬ್ಯಾಳಿ ಬಸವಣ್ಣ, ಬೆಲ್ಲದ ಬಸವಣ್ಣ, ಬಾಗೇವಾಡಿ ಬಸವಣ್ಣ, ಗಿಳಿಗಾಮಿ ಬಸವಣ್ಣ, ಕಾಡಪಟ್ಟಿ ಬಸವಣ್ಣ, ಕರೋಸಿ ಬಸವಣ್ಣ, ಉಣ್ಣಿ ಬಸವಣ್ಣ.
ಹ. ಹೌದು. ಖರೆ ಐತಿ. ಹೌದುವ. ಹೌದು. ಬಸವಣ್ಣ. ಹಾ.
ಎತ್ತುಗಳಿಗೆ ಉಣ್ಣಿ ಅದು ಅಂದ್ರೆ ಎತ್ತಿನ ಮೈ ಮೇಗಿಂದ ಒಂದ ಉಣ್ಣಿ ತಗೊಂಡು ಉಣ್ಣಿ ಬಸವಪ್ಪನ ಬಸವಣ್ಣಪ್ಪನ ಮ್ಯಾಲ ಓದ್ ಬಿಟ್ಟಿದ್ರೆ ಎತ್ತುಗಳ ಮೈ ಮೇಗಿನ ಉಣ್ಣಿ ಸಹಿತ ಹೋಗ್ತಾವತ್ತ ಅಂತ ಬಸವಣ್ಣಪ್ಪ ಹೋದಾನ.
ಹೌದು ಹೌದು ಯವ್ವ.
ಇನ್ನ ಭೂಮಿ ತಲೆ ಮ್ಯಾಗ ಮಳಿ ಬಾಳ್ ನೇಟಾತಂದ್ರೆ ತಿರುಗತೈತಿ ಗುಲ್ಲಿ ಬಸವಣ್ಣ.
ಖರೆ ಐತ್ರಲ್ಲ.
ಇದು ಬಸವಣ್ಣಪ್ಪಗಳ ಸುದ್ದಿ ಹೇಳಿ ನಿನಗ ನಾನು.
ಹೌದ್ರಿ.
ಇದು ಏನ ಬಸವಣ್ಣಪ್ಪನ ಸುದ್ದಿ ಈ ಕಡೆ ಆತ.
ಹಾ, ಈ ಕಡೆ ಆತ್ರಲ್ಲ.
ಅಂದ್ರ ನಮಗ್ ನೀವು ಕೇಳಿದ್ರಲ್ಲ ಗಂಡ ಇದ್ರ ಮಕ್ಕಳಾಗ್ತೋ ಇರ್ಲಿಕ್ಕ ಆಗಂಗಿಲ್ಲ ಏನ ಏನೋ ಒಂದು ಮಾತು ಹೇಳ್ಯಾರಿ.
ಆಗೆಲ್ಲ ಅಂತ ಹೇಳ್ತಿರ್ಲ. ಮತ್ ಯಾವ ಮಾತ್ರಿ?
ನೀರ ನಿರಾಕಾರ.
ಹಾ, ನೀರು ನಿರಾಕಾರ.
ನೀರ ನಿರಾಕಾರ ಇತ್ತತ.
ಹಾ,
ನಿರಾಕಾರದೊಳಗ ಪರಮಾತ್ಮ ಇದ್ದ ಅಂತ ಹೇಳತ್ಯಾರ.
ಹೌದು, ಹೇಳ್ತಾನ್ರಲ್ಲ.
ಯಾವ ನಿರಾಕಾರ?
ಬೇಕಲ್ಲ.
ಸುಳ್ಳ ಗುಡ್ಡಕ್ಕೆ ಹಗ್ಗ ಹಾಕಲತ್ತಿದಿ, ಕೂತವ್ರಿಗೆ ಕನ್ಫ್ಯೂಸ್ ಹಿಡಿಸ್ಲತ್ತಿದಿ ಮೌಲಕಕ್ಕ ನೀನು.
ಹೌದು ಹೌದಲ್ಲ.
ಯಾರು ಕಂಡಾರದ ನಿರಾಕಾರ?
ಯಾರು ಕಂಡಾರ, ಯಾರು ನೋಡ್ಯಾರ?
ಯಾರು ನೋಡ್ಯಾರನ ಹೋಗಿ ನೀರ್ ಹೆಂಗಿತ್ತು, ನಿರಾಕಾರ ಹೆಂಗಿತ್ತು, ನಾವು ಹುಟ್ಟುಕಿಂತ ಮೊದಲು ಜಾಗ ಹೆಂಗಿತ್ತು?
ಇಲ್ಲ. ಯಾರು?
ಇಲ್ಲ, ಇದೆಲ್ಲ ನಮ್ಮ ಕೈಯಾಗೈತಿ.
ಹೌದು ಹೌದಲ್ಲ.
ನೀರು ಇದ್ದುದು ನಮ್ಮ ಕೈಯಾಗ, ನಿರಾಕಾರ ಆದದು ನಮ್ಮ ಕೈಯಾಗ.
ಹೌದವ.
ಪಂಚೀಕರಣಿ ಏನು ಹೇಳ್ತೈತಿ ನೋಡು.
ಏನಂತ ಹೇಳ್ತಾರಿ? ಹಾ.
ಮಾತಿಗೆ ಬಂದು ಹೇಳತ್ತಿ, ನಿರಾಕಾರ ಅಂದ್ರೆ ಏನಿದ್ರ ಅರ್ಥ?
ಹಾ, ಏನ್ ಬೇಕ್ರಲ್ಲ?
ನಿರಾಕಾರ ಅಂದ್ರ ಮೌಲಕಕ್ಕ ಅದ್ರೊಳಗು ಮರ್ಮ ಐತಿ.
ಹೆಂಗ್ರಿ?
ಒಂದು ವರ್ಷದೊಳಗ ದಿವಸ ಎಟ್ಟದಾವು?
ಎಷ್ಟಿರ್ತಾವ್ರಿ?
365 ದಿವಸ ಅದಾವ.
ಖರೆ ಐತ್ಲ.
ಸುಮ್ಮನ ಹೊರಗಿನ ಗುಡ್ಡಕ್ಕೆ ಹಗ್ಗ ಹಾಕೋದು ಬೇಕಾಗಿಲ್ಲ, ಎಲ್ಲ ಇಲ್ಲೇ ಐತಿ ನಮ್ಮ ಒಳಗನ.
ಹೌದ್ ಹೌದ್. ಖರೆ ಐತ್ಲ.
ಒಂದು ವರ್ಷದೊಳಗ 365 ದಿವಸ ಅದಾವ.
ಹಾ. ಅದವ್ರಲೆ.
365 ತುತ್ತ ಅನ್ನ ಮೇಲದಾಗ ಮೌಲಕಾಕ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತ.
ಹಾ. ಆಯ್ತಲ್ಲ ಇವ.
ಅಂತ 365 ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತ.
ಅವಾಗ ಬಿಂದು ತಯಾರಾತು.
ಅಂತ 365 ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಏನಾತ್ರಿ?
21 ವರ್ಷ ಪ್ರಾಯಕ್ಕೆ ಬಂದ ಕೂತಿ.
ಹೌದು ಹೌದ್ರಲ್ಲ ಮೌಲಾ ಸಾಬ್.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಮಗಾರೇ ಪಕ್ಕಾ ವಯಸ್ಸಕ್ಕೆ ಬಂದ ಕೂತಾನ, ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತಂದಂಗಿಂದ ಮನೆಗೆ ತಿಳ್ಕೊಂಡು.
ಏನಂತ ಮಾಡ್ತಾರ್ರಿ? ಬಂದಾನ. ಹಾ. ಹೌದು.
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕಲ್ರಿ,
ಏ ಬಾಳ ಮಂದಿ ತಿಳಿದೈತೆ ಅದ.
ಅದು ಭಾಳ ಹೇಳಕತ್ತಂಗಿಲ್ಲ.
ಹೌದು ಹೌದು.
ಕಲಿಯುಗ ಅದು ಉಪಾಯ ಇದ, ಕಂಪ್ಯೂಟರ್ ಯುಗ ಐತಿದ.
ಖರೆ ಐತ್ರಲ್ಲ.
ಹೊಟ್ಟೆಗೇನ ಕೂಸು ಮೊದಲು ಮಾಡಿ ಇಂಗ್ಲೀಷ್ ಮಾತಾಡ್ಕೋತ ಬರ್ತೈತಿ ಈಗ.
ಖರೆ ಖರೆ ಐತಿ.
ಆ ಕಡೆದ ಬಂದ್ರ ಮಮ್ಮಿನ ಹತ್ತೈತಿ, ಅಯ್ಯ ಇಂಗ್ಲೀಷ್ ನಾವೆಲ್ಲ.
ಏ ಮಮ್ಮಿನರಲ್ಲೇ. ಹೌದ್ರಲ್ಲ.
ಅದಕ್ಕೆ
ಅವಾಗ
ಯಾವ 365 ತುತ್ತ ಬಿಂದು ಕರಿಗೆ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತಲ್ಲ, ಆವಾಗ ತಾಯಿ ತಂದೆ ವಿಚಾರ ಮಾಡಿ ಇನ್ನು ಮಗ ಹಾದಿ ಬಿಡ್ತಾನ ಬಾ ಅಂತ ಹೇಳಿ ತಿಳ್ಕೊಂಡ 4 ಮಂದಿ ಹಿರಿಯರನ್ನ ಕರ್ಕೊಂಡ ದೊಡ್ಡ ಗಾಡಿ ಮಾಡ್ಕೊಂಡ ಆಕಿ ಮನೆಗೆ ಹೋಗಿ ಅದು 4 ಮಂದಿಯಾಗ ಆಕಿನ ಕೇಳಿ ಕರ್ಕೊಂಡು ಆಕಿ ಹೆಸರಲ್ಲಿ ಎಟ್ಟೆಟ್ ಹಾಕಬೇಕು ನೋಡು ಆಕಿ ಬಂಗಾರ.
ಆಯ್ತೇವ. ಹಾ. ಹೌದು. ಕರ್ಕೊಂಡ ಹೌದ. ಹೋಗಿ ಹಾ, ಏ ಬಾಳ್ರಿ.
ಅದು ಹೆಂಗ ಡೈರೆಕ್ಟ್ ಇವನಾಗೆ ಹೋದ್ರ ಈ ದಗದ ಬೇರೆ, ನಡಬಾರಕ ಏಜೆಂಟ್ರು ಒಂದು ಬ್ಯಾಳ ಬಂದಿದಾರ ಈಗ ಮಾತಿದಕ್ಕ.
ಹೆಂಗ್ರಿ? ಇದು ಬೇರೆ ಇಲ್ಲ. ಏ ಈಗ ಒಂದೊಂದು ಲಕ್ಷ ರೂಪಾಯಿ ತಗೋತಾರ.
ಬರೇ ಇವ್ ಹೆಂಗ ತಿರುಗುತ್ತಾನ ನೋಡ್ರಿ ಗಿಲ್ಗಿಚೆ,
ಹಾ. ಗಿಡ ಬಲುವ.
ಗಿಡ್ಡ ಬಲು ಅಲ್ಲೋ ಗಿಡ್ಡ ಮಲು ಅದಾನ. ಅದಕ್ಕ
ಹಾ.
ನಡಬಾರಕ್ ಬರೀ ಹೆಣ್ಣು ತೋರ್ಸಲಾಕನ 10-10 20-50 ಸಾವಿರ ರೂಪಾಯಿ ಗಂಟ್ಲೆ ಕಮಿಷನ್ ತಗೊಲತ್ಯಾರ.
ಐತಿವ.
ಯಾರದ್ರೆ ಹೊಲ ಓದ್ ಯಾರಿಗಿರೆ ದನ್ನ ಮಾಡ್ಲಾಕನ ನಡಬಾರಕ್ಕೆ ನಾವು ತಿತ್ತಾನ ಇಟ್ಟಿದನ್ ರೊಕ್ಕ.
ಆ ಲಾಭ ತಿತ್ತನ್ರಲ್ಲ.
ಹಾ, ಹಂಗ ಬರೇ ಒಂದ್ ಹೆಣ್ಣ ಹುಡುಕ್ಯಾಡ ಅಕ್ಕಿ ಮನಿಗೆ ಹೋಗಿ ಆಕಿನ ಕೊಳ್ಳಾಗ ಗಂಟು ಹಾಕೊಂಡ ಬಳಕ.
ಹೌದು. ಹೌದವ.
ಅದು ಹೆಂಗ?
ಅದು ಹೆಂಗ್ರಿ ಹೇಳ್ರಲ್ಲ.
ಮೌಲಕಕ್ಕ ನಿನ್ನ ಶರೀರ ಒಳಗಿದ್ದಾಗ ಬರೇ ಒಂದು ನೀರಿನ ಆಕಾರ ಇತ್ತದ.
ಇತ್ತಲ್ಲ.
ಬರೇ ನೀರ.
ಹೌದು.
ಅದಕ್ಕೆ ಆಕಾರ ಇದ್ದಿದ್ದಿಲ್ಲ.
ಏನೂ ಇಲ್ಲ.
ನಿನ್ನಲ್ಲಿದ್ದಾಗ ಬರೇ ಒಂದು ನೀರ.
ನೀರ.
ಅದ ನೀರಿನ ಬಿಂದು ಬಂದ ಹೆಣ್ಣಿನ ಗರ್ಭದೊಳಗೆ ಯಾವಾಗ ಒಡಗುಡ್ಕೋತ ನೋಡ, ಅಕ್ಕಿ ತ್ಯಾಕ ಬಂದ ಬಳಕ ಆಕಾರ ಚಾಲು ಆತದಕ್ಕ.
ಹಾ. ಒಡಗೊಡ್ತ್ರಿ. ಆಕಾರ ಆಯ್ತಲ್ಲ.
ಕೈಯ, ಕಾಲ, ಕಣ್ಣ, ಮೂಗ, ಕಿವಿ, ಬಾಯಿ, ಅಖಂಡ ಅದ್ವೈತ ಶರೀರ ಹುಟ್ಟಲಕೈತ.
ಹೌದವ.
ಯಾರಲ್ಲಿ?
ನಮ್ಮಲ್ಲಿ.
ಆಕಿಯಲ್ಲಿ ಬಂದ.
ಹೌದು.
ಹೆಣ್ಣಿನಲ್ಲಿ.
ಹೌದು.
ನಿನ್ನಲ್ಲಿದ್ದಾಗ ನೀರ.
ನೀರ.
ಅಕ್ಕಿಯಲ್ಲಿ ಬಂದ ಬಳಕ ಆಕಾರ.
ಆಕಾರ ಆಯ್ತಲ್ಲ.
ನಿನ್ನಲ್ಲಿ ನೀರ, ಇಕ್ಕಿಯಲ್ಲಿ ಬಂದ ಬಳಕ ಆಕಾರ, ಇಲ್ಲಿ ಆತ ನಿರಾಕಾರ.
ಹೌದು ಹೌದವ್ವ.
ಸುಳ್ಳ ಗುಡ್ಡಕ್ಕೆ ಹಕ್ಕ ಹಾಕಲತ್ತಿದಿ ನೀನು.
ಖರೆ ಐತ್ಲ.
ಅಲ್ಲಿ ನೋಡೇನ್ರಿ ನಿರಾಕಾರ, ನಮ್ಮಪ್ಪ ನೀರ್ನ್ಯಾಗಿದ್ರಿ, ಬಸವಣ್ಣಪ್ಪ ಹೆಪ್ಪ ಕೊಟ್ರಿ.
ಹಾ.
ಎಲ್ಲಿ ಕೊಟ್ಟ ಬಸವಣ್ಣಪ್ಪ ಹೆಪ್ಪ?
ಎಲ್ಲಿ ಕೊಟ್ಟು ಬೇಕಲ್ಲ.
ಆ ಬಸವಣ್ಣಪ್ಪ ಹೆಪ್ಪ ಕೊಡ್ಬೇಕಾದ್ರೆ ಎದರ ಮೇಲೆ ನಿಂತು ಕೊಟ್ಟವ?
ಹೌದು, ನಿಮ್ಮ ಬಸವಣ್ಣಪ್ಪ.
ಏನ ಅವನು ಭೂಮಿ ಮೇಲೆ ನಿಂತಿದ್ದು, ಏನು ಭೂಮಿ ಬಿಟ್ಟು ಅಂತರ್ ನಿಂತಿದ್ದು?
ಹಾ, ಬೇಕಲ್ಲ, ಒಂದು ವಿಚಾರ ಬೇಕ.
ಹಾ.
ಹೌದು.
ಅದಕ್ಕ ಈ ಹ್ಯಾಣತಿ ಅಂದ್ರೆ ಹೆಂಗ ಗೊತ್ತೈತೇನ?
ಹಾ. ಹೆಂಗವ?
ಓಡ್ಯಾಡೋ ಕ್ವಾಣಿನ ಕೊಳ್ಳಾಗ ಒಂದು ಲೊಳಾಗೊದ್ದಿದ್ದಂಗೆ ಅದು ಹ್ಯಾಣತಿ ಅಂದ್ರ.
ಹೌದು ಹೌದ್ರಿ.
ಓಡ್ಯಾಡೋ ಕ್ವಾಣ, ಕ್ವಾಣ ಎಟ್ಟು ವಾಂಡ್ ಇರ್ತೈತ್ಲೆ, ಬಾಳ ಓಡ್ಯಾಡ್ಲಕ್ಕೈತಂದ್ರ ಕೊಳ್ಳಾಗ ಲೊಳಾಗುದ್ದಿ ಕಟ್ತಾರ ನೋಡ.
ಹೌದ್ರಲ್ಲ. ಏ ಕಟ್ರಿ ತಮ್ಮ ಆತಾರು.
ಹಂಗ ನೀ ಗಂಡ ಬಾಳ ಮೈ ಬಿಟ್ಟು ಕಿಸಿದ ಹರಿ ಬಿಟ್ಟು ಮಂದಿ ಹೊಲ ಮೇಯ್ಲಕ್ ಹತ್ತಿ ನಿನ್ನ ಕೊಳ್ಳಾಗ ಬಂದು ಬಿತ್ತ ನೋಡ ಲೊಳಾಗುದ್ದಿ, ಮಸಬಿನ ಅಳದಿದ ಸಣ್ಣ ಲೊಳಾಗುದ್ದಿ.
ಹೌದು. ಹಾ. ಹೌದು ಹೌದವ.
ಹೆಂಗ್ ಗೊತ್ತೈತೇನ?
ಹೆಂಗ್ರಿ?
ಮೊದಲ ಆಕಿನ ಮಾಡ್ಕೊಳಕಿತ್ತ ಮೊದಲ ರಾತ್ರಿ ಬಾರಕ್ ಬಾ, ಒಂದಕ್ ಬಾ, ದೋನಿಗೆ ಬಾ, ತೀನಿಗೆ ಬಾ, ನಿನ್ನ ಕೇಳವ್ರ ಇದ್ದಿದ್ದಿಲ್ಲ.
ಹಾ. ಎಲ್ಲಿ ಬೇಕಾದ್ರೆ ಬಿದ್ದು ಬಾ ಅಂದ್ರು ಕೇಳೋರು ಇದ್ದಿದ್ದಿಲ್ಲ.
ನೀ ಗಟಾರ ದಂಡ್ಯಾಗ ಬಿದ್ದು ಬಂದ್ರು ನಿನ್ನ ಕೇಳವ್ರ ಇದ್ದಿದ್ದಿಲ್ಲ.
ಹೌದವ.
ಯಾವಾಗ ಆಕಿ ಬಂದಳು ನಿನ್ನ ಮನ್ಯಾಗ, ಬಸ್ ಚತ್ಯನ ಎಲ್ಲಿ ಯಾಕೆ ತಿರುಗುತ್ತ ತಿರುಗಲಿ, ಚೇಂಜಿ ಮಾಡಿ ಬಂದ ಅದ್ರ ಡಿಪೋಕ್ ನಿಂದ್ರಬೇಕಾದ 8 ಗಂಟೆಕಂದ್ರ ಬಸ್ ಡಿಪೋಕ್ ನಿಂದ್ರಲಿಕ್ಕಂದ್ರ ಹನುಮದೇವ್ರ ಗುಡಿಗೆ ಹಾಸಿಗೆ ಹೊಳ್ಳಿ ಬರಂಗಿಲ್ಲ ಮನೆಗೆ.
ಹಾ. ಹೌದು. ಹೌದು ಹೌದು. ಏನಾಗ್ತತ್ರಿ? ಹೋಲಿ ಆ ಕಡೆ ಹನುಮದೇವ್ರಿಗೆ ಮೊದಲು.
ಹಂಗ ಮೌಲಕಾಕ ಇದು ನೀವು ಕೇಳಿರು ಯಾವಾರ.
ಹೌದು. ಹೌದಲ್ಲ.
ಏನು ಹ್ಯಾಣ್ತಿ ಭಾಳ ಕಮ್ಮಿ ಅಂದೆ ಬಾರತಮ್ಮ.
ಹಾ, ಹೆಂಡತಿ ಕಡಿಮೆ ಅಂತ ಹೇಳಿದ್ರಲ್ಲ.
ಹ್ಯಾಣ್ತಿ ಭಾಳ ಕಮ್ಮಿ ಅತ್ತ, ಗಂಡ ಭಾಳ ದೊಡ್ಡವ ಅಂತ ಹೇಳ್ಕೊತ ಬಂದಿ.
ಭಾಳ ದೊಡ್ಡ ಮತ್ತ.
ಹ್ಯಾಣ್ತಿ ಎಲ್ಲಿ ಹೆಚ್ಚಾಗೈತಿ, ಗಂಡ ಎಲ್ಲಿ ಕಮ್ಮಿ ಆಗೈತಿ ಹೇಳ್ತಾನೆ ಕೇಳಿಪ್ಪ ನಿನಗ.
ಹೌದ. ತಿಳಿಸವ, ಬಿಡಬೇಡಿ ಇವನು.